ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ Yajurveda ಭಾಷ್ಯದ ಪ್ರಥಮ ಅಧ್ಯಾಯದ ಹತ್ತೊಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಶರ್ಮಾಸಿ ಎಂದು ಆರಂಭವಾಗುವ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಅಗ್ನಿ ದೇವತೆ, ನಿಚೃತ್ ಬ್ರಾಹ್ಮಿ ತ್ರಿಷ್ಟುಪ್ ಛಂದಸ್ಸು, ದೈವತ ಸ್ವರ. ನಂತರ ಯಜ್ಞದ ಸ್ವರೂಪವನ್ನು ಅದರ ಅಂಗಗಳನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ. ಸಾಮಾನ್ಯವಾಗಿ ಯಜ್ಞವೆಂದರೆ ಹೋಮವೆಂಬ ತಪ್ಪು ಕಲ್ಪನೆಯುಂಟು. ಇಲ್ಲಿ ಹೋಮವೆಂಬುದು ಎಲ್ಲವನ್ನೂ ಅದರಲ್ಲಿ ಅಗ್ನಿಯಲ್ಲಿ ಸಮರ್ಪಣೆ ಮಾಡುವ ಸ್ವರೂಪವಾದರೂ ಯಜ್ಞವು ಸಮರ್ಪಣೆಗೆ ಹೇಳಲಾಗುತ್ತದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಈ ಮಂತ್ರದ ಪದಶಃ ಅನ್ವಯಾರ್ಥವನ್ನು ನೋಡೋಣ. ಚರ್ಮ ಯಜ್ಞವು ಸುಖಹೇತುವಾಗಿ ಹಸಿ ಇದೆ, ಅವಧೂತಂ ನಾಶ ಹೊಂದುತ್ತದೆ, ರಕ್ಷಃ ದುಃಖವು ಅವಧೂತಾಹ ನಾಶ ಹೊಂದುತ್ತದೆ, ಅರಾತಯ ದಾನಶೀಲರಲ್ಲದ ಜಿಪುಣರು, ಅದಿತ್ಯಾಹ ಅಂತರಿಕ್ಷದ ಚರ್ಮದಂತೆ ರಕ್ಷಕವಾಗಿ ಹಸಿ ಆಗಿರುತ್ತದೆ. ಪ್ರತಿ ಇದು ವೇತ್ತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ತ್ವಾ ಆ ಯಜ್ಞವನ್ನು, ಅದಿತಿಹಿ ಯಜ್ಞವನ್ನು ಅನುಷ್ಠಾನ ಮಾಡುವ ಯಜಮಾನನು, ವೇತ್ತು ಚೆನ್ನಾಗಿ ತಿಳಿಯಲಿ, ಧಿಷಣ ವೇದರೂಪವಾದ ವಾಣಿಯು, ಪರ್ವತಿ ಬಹುವಿಧವಾದ ಜ್ಞಾನವುಳ್ಳದ್ದಾಗಿ ಹಸಿ ಆಗಿರುತ್ತದೆ. ಪ್ರತಿ ಇದು ವೇತ್ತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಪುನಃ ಪುನಃ ಯಥಾವತ್ತಾಗಿ ಎಂದು ಅರ್ಥ. ತ್ವಾ ಆ ವೇದವಾಣಿಯನ್ನು, ಅದಿತ್ಯಾಹ ಅಂತರಿಕ್ಷ ಹಾಗೂ ಪೃಥ್ವಿಯ ಚರ್ಮದಂತೆ ರಕ್ಷಕವಾದುದು ಎಂಬುದಾಗಿ ವೇತ್ತು ಮನುಷ್ಯನಾದವನು ತಿಳಿಯಲಿ. ದಿವಹ ಪ್ರಕಾಶವುಳ್ಳ ಸೂರ್ಯಾದಿ ಲೋಕವನ್ನು ಸ್ಕಂಭನೀಹಿ ಸ್ಕಂಭನೀಹಿ ನಿಯಮಕ್ಕನುಸಾರವಾಗಿ ಚಾಲನೆ ಮಾಡುವುದು, ನಡೆಸುವುದು ಹಸಿ ಆಗಿದೆ. ಧಿಷಣ ಎಲ್ಲವನ್ನು ಧರಿಸಿರುವ ದ್ಯುಲೋಕವು ಹಸಿ ಆಗಿದೆ. ಪಾರ್ವತೇಯಿ ಮೇಘದ ಮಗಳಂತೆ ಆಗಿದೆ. ಅಂದರೆ ವೃಷ್ಟಿಕಾರಕವಾದುದರಿಂದ ಮೇಘದ ಮಗಳ ರೂಪವಾದಂತಹ ಮೇಘದ ಮಗಳಾದಂತಹ ವೃಷ್ಟಿ ರೂಪವಾಗಿದೆ. ಪ್ರತಿ ಇದು ವೇತ್ತು ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ತ್ವಾ ಯಜ್ಞ ಪ್ರವರ್ತಕವಾದ ಆ ವೇದವಾಣಿಯನ್ನು, ಪರ್ವತಿ ಬ್ರಹ್ಮಜ್ಞಾನವನ್ನು ಪ್ರಶಸ್ತವಾದುದನ್ನು ನೀಡುವಂತಹುದು ಎಂಬುದಾಗಿ ವೇತ್ತು ಸತ್ಸಂಗತಿಯಿಂದ ಈ ರೀತಿಯಾಗಿ ತಿಳಿಯಲಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಯಜ್ಞದ ಸ್ವರೂಪವನ್ನು ತಿಳಿಸುತ್ತಾ ಪರಮೇಶ್ವರನು ಹೇಳುತ್ತಿರುವನು, ಓ ಮನುಷ್ಯರೇ, ಈ ಯಜ್ಞವು ಸುಖದಾಯಕವೂ ನಾಶರಹಿತವೂ ಆಗಿದೆ. ಇದರಿಂದ ದುಃಖವು ಶತ್ರುಗಳು ದೂರವಾಗುತ್ತಾರೆ. ಈ ಹಿಂದೆಯೇ ಹೇಳಿದಂತೆ ಪದಾರ್ಥಗಳ ಯಥಾಯೋಗ್ಯ ಬಳಕೆಯಿಂದ ನಮಗೆ ಸುಖವು ದೊರೆಯುವುದರಿಂದ, ನಮ್ಮ ನಿತ್ಯೋಪಯೋಗಿ ವಸ್ತುಗಳು ದೊರೆಯುವುದರಿಂದ ದುಃಖವು ದೂರವಾಗುತ್ತದೆ. ಅದೇ ರೀತಿಯಾಗಿ ಸಮರ್ಪಣಾ ಮನೋಭಾವದಿಂದಲೂ ಅಗ್ನಿಯನ್ನು ಬಳಸಿಕೊಳ್ಳುವುದರಿಂದಲೂ ವಿಮಾನಯಾನ ಮುಂತಾದವುಗಳ ಸಹಾಯದಿಂದ ಶತ್ರುಗಳನ್ನು ದೂರವಾಗಿಸಬಹುದು. ಇದು ಅಂತರಿಕ್ಷ ಮತ್ತು ಪೃಥಿವಿಯ ರಕ್ಷಕವಾಗಿದೆ. ಅಂದರೆ ಭೂಮಿಯ ಮೇಲಾಗಲಿ ಅಂತರಿಕ್ಷದಿಂದಾಗಲಿ ಬಂದೆರಗುವ ಆಪತ್ತುಗಳಿಂದ ನಮಗೆ ಚರ್ಮದ ರೂಪದಲ್ಲಿ ಈ ಯಜ್ಞವು ನಮ್ಮ ರಕ್ಷಕವಾಗಿದೆ. ಇದು ವಿದ್ಯಾರೂಪವಾದ ಯಜ್ಞದಿಂದ ಬಹು ಜ್ಞಾನಪ್ರದವಾಗಿ, ಈ ಹಿಂದೆಯೇ ಹೇಳಿದಂತೆ ಯಜ್ಞವೆಂಬುದು ಹಲವು ಬಗೆಯಲ್ಲಿ ಇರಬಹುದು. ಅದು ಕೇವಲ ಅಗ್ನಿಯಲ್ಲಿ ಮಾಡುವ ಹೋಮವಷ್ಟೇ ಅಲ್ಲ. ವಿದ್ಯಾ ಯಜ್ಞವು, ಜ್ಞಾನ ಯಜ್ಞವು ನಮಗೆ ಜ್ಞಾನಪ್ರದವಾಗಿರುವುದು. ಸೂರ್ಯಾದಿ ಲೋಕವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಡೆಸುತ್ತದೆ. ಇಲ್ಲಿ ವಾಸ್ತವದಲ್ಲಿ ಸೂರ್ಯ ಎನ್ನುವುದು ಜ್ಞಾನದ ಪ್ರಕಾಶಕನಾಗಿಯೂ ಭಾವಿಸಬಹುದು. ಇನ್ನೊಂದೆಡೆ ಭೂಮಿಯಲ್ಲಿ ಇರುವಂತಹ ನೀರನ್ನು ಆವಿಯಾಗಿ ಸ್ವೀಕರಿಸಿ ತನ್ಮೂಲಕ ವೃಷ್ಟಿಯನ್ನು ಸುರಿಸುವಂತಹ, ಭೂಮಿಯ ಎಲ್ಲ ಚರಾಚರ ಜೀವಿಗಳಿಗೂ ಕೂಡಂತ ಕೂಡ ಜೀವಚೇತನವನ್ನು ತನ್ನ ಶಾಖ ಬೆಳಕಿನಿಂದ ನೀಡುವಂತಹ ಸೂರ್ಯನೆಂದು ಪರಿಗಣಿಸಬಹುದು. ಆ ಸೂರ್ಯನು ಭೂಮಿಯನ್ನು ವ್ಯವಸ್ಥಿತವಾಗಿ, ಭೂಮಿಯಲ್ಲಿರುವಂತಹ ಚರಾಚರಗಳನ್ನು ವ್ಯವಸ್ಥಿತವಾಗಿ ನಡೆಸುತ್ತಾನೆ ಎಂಬುದು ಇಲ್ಲಿಯ ಅರ್ಥವಾಗಿದೆ. ಇದರಿಂದ ಉತ್ತಮ ಮಳೆಯುಂಟಾಗುತ್ತದೆ. ಸೂರ್ಯನೇ ವೃಷ್ಟಿಗೆ ಕಾರಣನೆಂದು ಹೇಳುತ್ತಿರುವುದು. ಇದು ಅಂತರಿಕ್ಷ ಮತ್ತು ಪೃಥ್ವಿಗಳ ರಕ್ಷಕವಾಗಿದೆ. ಸತ್ಸಂಗತಿಯಿಂದ ಯಜ್ಞ ಪ್ರವರ್ತಕವಾದ ಮತ್ತು ಬ್ರಹ್ಮ ಜ್ಞಾನದಾಯಕವಾದಂತಹ ವೇದವಾಣಿಯು ಪ್ರಾಪ್ತವಾಗುತ್ತದೆ. ಸತ್ಸಂಗತಿ, ಸಜ್ಜನರ ಸಂಗತಿ, ಯೋಗ್ಯ ವಿದ್ವಾಂಸರು ಅಂದರೆ ವಿದ್ಯೆಯಲ್ಲಿ ಪಾರಂಗತರಾದವರ ಸಂಘವನ್ನು ಮಾಡುವುದರಿಂದ ನಮಗೆ ಯಜ್ಞಕ್ಕೆ ಮೂಲ ಕಾರಣವಾದಂತಹ, ಅಂದರೆ ಯಾವ ಸಮರ್ಪಣಾ ಮನೋಭಾವದಿಂದ ಯಾವ ರೀತಿ ಯೋಗ್ಯವಾಗಿ ಪದಾರ್ಥಗಳನ್ನು ಬಳಸಬೇಕು, ಯಾವ ರೀತಿ ಅಗ್ನಿ ವಾಯು ಮುಂತಾದವುಗಳನ್ನು ಯೋಗ್ಯವಾಗಿ ಬಳಸಿಕೊಂಡು ಶತ್ರುಗಳನ್ನು ದೂರವಿರಿಸಿ ಸಮಾಜಕ್ಕೆ ಸುಖವನ್ನು ಉಂಟು ಮಾಡಬೇಕು ಎಂಬ ಈ ಯಜ್ಞಕ್ಕೆ ಮೂಲವಾ ಮೂಲವಾದಂತಹ ಮೂಲ ಆಧಾರವಾದಂತಹ ಬ್ರಹ್ಮ ಜ್ಞಾನವನ್ನು ಕೊಡುವಂತಹ ಬ್ರಹ್ಮ ಜ್ಞಾನದಾಯಕವಾದ ವೇದವಾಣಿಯು ನಮಗೆ ಈ ಸಮರ್ಪಣಾ ಮನೋಭಾವದಿಂದ ನಾವು ವಿದ್ಯೆಯನ್ನು ಕಲಿಯುವ ಮೂಲಕ ಸಜ್ಜನರ, ಸಾಧು ಸಂತರ ಅಥವಾ ಜ್ಞಾನಿಗಳಾದಂತಹ ವಿದ್ವಾಂಸರು, ಪಂಡಿತರು ಇವರ ಸಂಘದಿಂದಾಗಿ ನಮಗೆ ವೇದವಾಣಿಯು ಪ್ರಾಪ್ತವಾಗುತ್ತದೆ. ಇದನ್ನು ಚೆನ್ನಾಗಿ ತಿಳಿಯಿರಿ ಎಂದು ಪರಮೇಶ್ವರನು ಮನುಷ್ಯರನ್ನು ಕುರಿತು ಹೇಳುತ್ತಿರುವುದು. ಮನುಷ್ಯರು ವಿಜ್ಞಾನದಿಂದ ಸರಿಯಾಗಿ ಸಾಮಗ್ರಿಯನ್ನು ಸಂಪಾದಿಸಿ ಅನುಷ್ಠಾನ ಮಾಡುವ ಯಜ್ಞವು ವೃಷ್ಟಿಯನ್ನು ಹೆಚ್ಚಾಗಿ ಉಂಟು ಮಾಡಿ ತನ್ಮೂಲಕ ಮನುಷ್ಯರ ಬುದ್ಧಿಯನ್ನು ಅಭಿವೃದ್ಧಿಪಡಿಸುತ್ತದೆ. ಇಲ್ಲಿ ಒಂದೆಡೆ ಹೋಮದಲ್ಲಿ ಮಾಡುವಂತಹ ಹವಿರ್ದ್ರವ್ಯಗಳನ್ನು ಬಳಸಿಕೊಂಡು ಮಾಡುವಂತಹ ಹಾಗೂ ಅದರಿಂದ ಉಂಟಾಗುವ ಹವಿಸ್ಸು ವಾತಾವರಣವನ್ನು ಶುದ್ಧಗೊಳಿಸಿ ತನ್ಮೂಲಕ ವೃಷ್ಟಿಗೆ ಕಾರಣವಾಗಿ ಎಲ್ಲ ಜೀವ ಜಗತ್ತಿಗೂ ಜೀವ ಜಲವಾದರೆ, ಇನ್ನೊಂದೆಡೆ ಜ್ಞಾನವನ್ನು ಅರ್ಜಿಸುವ ಸಲುವಾಗಿ ಸಮರ್ಪಣಾ ಮನೋಭಾವದಿಂದ ವಿದ್ವಾಂಸರು ಪಂಡಿತರಲ್ಲಿ ನಾವು ಪಡೆದುಕೊಳ್ಳುವ ವಿದ್ಯೆಯು ನಮ್ಮ ಬುದ್ಧಿಯನ್ನು ಹೇಗೆ ಮಳೆಯು ಜೀವ ಜಲವಾಗಿ ಪೃಥ್ವಿಯಲ್ಲಿ ಜೀವ ಜೀವ ಸೃಷ್ಟಿಗೆ ಕಾರಣವಾಗುತ್ತದೆಯೋ ಅದೇ ರೀತಿ ನಿರಂತರವಾದ ವಿದ್ಯಾರ್ಜನೆಯು, ಅಂದರೆ ಸತ್ಸಂಗತಿಯಿಂದ ಯೋಗ್ಯ ಪಂಡಿತರ ಮೂಲಕ ನಾವು ಕಲಿತಂತಹ ವೇದ ವಿದ್ಯೆಯು ಮನುಷ್ಯರ ಬುದ್ಧಿಯನ್ನು ಅಭಿವೃದ್ಧಿಪಡಿಸುತ್ತದೆ. ಈ ರೀತಿ ಅಗ್ನಿಯಿಂದಲೂ ಉತ್ತಮ ಮನಸ್ಸಿನಿಂದಲೂ ಶುದ್ಧವಾಗಿ ಆಚರಿಸಿದ ಸಮರ್ಪಣಾ ಮನೋಭಾವದ ಯಜ್ಞವು ಸೂರ್ಯ ಪ್ರಕಾಶವನ್ನು, ಇಲ್ಲಿ ಸೂರ್ಯ ಪ್ರಕಾಶವೆಂದರೆ ಭೂಮಿಯಲ್ಲಿ ಭುವಿಯಲ್ಲಿ ಎಲ್ಲ ಜೀವ ಜಗತ್ತಿಗೂ ಆಧಾರವಾಗಿರುವ ಬೆಳಕು ಹಾಗೂ ನಮ್ಮ ಜೀವನಕ್ಕೆ ಆಧಾರವಾಗಿರುವ ಜ್ಞಾನ ಪ್ರಕಾಶವನ್ನು ಚೆನ್ನಾಗಿ ರಕ್ಷಿಸುತ್ತದೆ ಎಂದು ಅರ್ಥವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.